ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ? ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ? ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ಅದು ಫುಡ್ ಕ್ಯಾಂಟೀನ್ ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲಿಗಿರೋದಾ?
ಹೌದು ಸರ್, ಸೇಲ್ಗಿದೆ sir.
Sir, ಮಾಡಲ್ ಎಷ್ಟದು?
Sir two thousand five.
Sir, ಎಷ್ಟನೇ ಓನರ್ ಗಾಡಿ?
ಸರ್ ಓನರು ಪಕ್ಕ ಗೊತ್ತಿಲ್ಲ.
ಮ್ಯಾಕ್ಸಿಮಮ್ ಎಷ್ಟಾಗಿರ್ಬೋದು?
ಮ್ಯಾಕ್ಸಿಮಮ್ ಒಂದು ಮೂರು ಮೂರು ಜನ ಆಗಿರ್ಬೋದು ಸರ್.
ಸರ್, ಗಾಡಿ ರನ್ನಿಂಗ್ ಕಂಡೀಷನ್ ಇದೆಯಾ, ನಿಂತಲ್ಲಿ ನಿಂತಲ್ಲಿ ನಿಲ್ಲತ್ತೆ ಗಾಡಿ?
ಇಲ್ಲ sir, running running full canteen ಮಾಡ್ತಾ ಇದ್ದೀವಿ ನಾವು.
ರನ್ನಿಂಗ್ ಇದೆಯಾ? ಬೇರೆ ಎತ್ಕೊಂಡೋಗಿ ಕ್ಯಾಂಟೀನ್ ಮಾಡ್ಬೋದಾ?
ಹೌದೌದು, ಎಲ್ಲ ರೆಡಿ ಮಾಡಿಸಿದ್ದೀವಿ.
ಸರ್, ಫುಡ್ ಕ್ಯಾಂಟೀನಿಗೆ ಫಿಟ್ ಮಾಡಿಸ್ಬಿಟ್ಟು ಎಷ್ಟು ವರ್ಷ ಆಯ್ತು ಗಾಡಿಗೆ ಹಿಂದೆ ಬುಟ್ಟೆ ತೆಗಿಸ್ಬಿಟ್ಟು?
ಐದು ಸರ್, ರೀಸೆಂಟ್ ಸರ್, ಒಂದು ಆರು ತಿಂಗಳಾಯ್ತು ಅಷ್ಟೇ.
ಹೌದಾ? ಈಗೇನು ಕೊಡ್ತಾ ಇರೋದು ರೆಡಿ ಮಾಡಿಸ್ಬಿಟ್ಟು?
ಸರ್ ಇಲ್ಲ, ಮೊನ್ನೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಂಗಾಗಿ ಮಾಡೋಕ್ಕಾಗಲ್ಲ, ಹಂಗಾಗಿ ಮಾಡ್ತಾಯಿದ್ದೀವಿ.
ಹ್ಞೂ ಸರ್, ಏನಕ್ಕೆ ಅಂತ ಮಾಡಿದ್ದು ಅದು? ವೆಜ್ಜಾ ನಾನ್ ವೆಜ್ಜಾ?
ಇಲ್ಲ, ಫುಡ್ ಸರ್ ಸರ್ ಎರಡೂ ಮಾಡ್ಬೋದು, ಎರಡಕ್ಕೂ ಪ್ಲ್ಯಾನ್ ಮಾಡಿದ್ದು ನಾವು.
ಹ್ಞೂ
ಎರಡಕ್ಕೂ ಮಾಡೋಂಥದ್ದು ನಾವು ಮೈನಾಗಿ ನೂಡಲ್ಸು, ಮ್ಯಾಗಿ, ನೂಡಲ್ಸು, ಗೋಬಿ ಅದು ಮಾಡ್ತಾಯಿದ್ವಿ.
ಹ್ಞೂ ಸಿಂಪಲ್ ಚಿಕ್ಕದಾಗಿ ಮಾಡೋಕೆ ನಡೆಯುತ್ತೆ.
ಹಾಂ, ಕಾವು ಬೇಕರ್ಸ್ ಆಗ್ತಾಯಿದೆ ಸರ್, ಎರಡು ಎರಡು ಮಾಡ್ತಾಯಿದ್ದು.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಐತೆ? ತೊಗೊಂಡು ಟ್ರಾನ್ಸ್ಫರ್ ಆಗುತ್ತೆ ಅದು?
ಸರ್ ಡಾಕ್ಯುಮೆಂಟ್ ಲ್ಯಾಪ್ಸ್ ಆಗಿದೆ, ಬಟ್ ಡಾಕ್ಯುಮೆಂಟ್ಸ್ ಇದೆ, ಕಾರ್ಡ್ ಇದೆ.
ಹ್ಞೂ ಮತ್ತು ಈಗ ತೊಗೊಂಡ್ರೆ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಹಂಗೆ ಹಂಗೆ ಕೊಡ್ತೀವಿ. ಇದಕ್ಕೇನು documents ಏನು ಬೇಕಾಗಿಲ್ಲ ಸರ್.
ಸರ್, ಎಲ್ಲಿ Location ಇರೋದು?
ಆರೋಳಿ ಸರ್, ಕನಕಪುರ ತಾಲೂಕು ಆರೋಳಿ.
ಸರ್, ಏನು ಕೋಟ್ ಮಾಡ್ತೀರಿ ರೇಟ್ ಅದಕ್ಕೆ?
ಸರ್ ಸೆವೆಂಟಿ ಫೈವ್ ಹೇಳ್ತಾ ಇದ್ದೀನಿ,
ಸರ್, ಇನ್ನೂ ಫೈವ್ ಹಂಡ್ರೆಡ್ ಲೇಟ್ ಆಗ್ಬೋದು?
ಮಾಡ್ಕೊಡ್ತೀವಿ ಸರ್, ಖಂಡಿತ ಮಾಡ್ಕೊಡ್ತೀವಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ಗಾಡಿ ಯಾರನ್ನ ತೊಗೊಂಡ್ರೆ ಫುಡ್ ಕ್ಯಾಂಟೀನು ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಮಾಡ್ಕೊಡ್ತೀವಿ sir.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.